BKnewskannada ವಾಹಿನಿಗೆ ಸ್ವಾಗತ. ಭೀಮಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ನರೇಗಾ ಕೆಲಸದಲ್ಲಿ ಜಿಪಿಎಸ್ ಫೋಟೋ ತೆಗೆಯಲು ವಿಳಂಬ. ಬೈಲಹೊಂಗಲ ತಾಲೂಕಿನ ಜಕನಾಯಕನಕೊಪ್ಪ ಗ್ರಾಮದಲ್ಲಿ ಬೆಳಗಿನ ಜಾವ ಸುಮಾರು 120ಕ್ಕಿಂತ ಹೆಚ್ಚು ಜನರು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಕೆಲಸಕ್ಕೆ ಬಂದ ಸಮಯದಲ್ಲಿ ಜಿಪಿಎಸ್ ಫೋಟೋ ತೆಗೆಯಲು ನಿರಾಕರಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಗ್ರಾಮದ ಉದ್ಯೋಗ ಖಾತ್ರಿ ಯೋಜನೆಯ ಕೂಲಿ ಕಾರ್ಮಿಕರು ನಮ್ಮ BKnewskannada ವಾಹಿನಿಗೆ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಾಗ ನಾವು ಆ ಗ್ರಾಮಕ್ಕೆ ಭೇಟಿ ನೀಡಿ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದಾಗ ಸ್ಥಳಕ್ಕೆ ದೌಡಾಯಿಸಿ ಕೂಲಿ ಕಾರ್ಮಿಕರಿಗೆ ಭೇಟಿಯಾಗಿ ಕೂಡಲೇ ಎನ್ಎಂಎಂಎಸ್ ಫೋಟೋ ತೆಗೆಯಲು ಸೂಚನೆ ನೀಡಿದರು. ಈ ಕಾರ್ಯವನ್ನು ಮೆಚ್ಚಿದ ಗ್ರಾಮದ ಎಲ್ಲ ಕೂಲಿ ಕಾರ್ಮಿಕರು ಬಿಕೆ ವಾಹಿನಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ನಮ್ಮ ಕೂಲಿ ಕೆಲಸ ಮಾಡಾರ ನಾವು, ಮತ್ತು ನಾವು ಇದರಿಂದ ಹೊಟ್ಟೆ ತುಂಬಿಸ್ಕೊಳ್ಳೋದ್ರಿ. ಮತ್ತು ಕೆಲಸ ಬಂದು ಇಟ್ರ ನಾವು ಏನು ತಿನ್ನೋದ್ರಿ? ನಾವು ಹರಿಯಾಗಿ ಎದ್ದೆದ್ದು ಬಂದು ಇಲ್ಲಿ ಕುಂಡ್ರದ್ರಿ ಕೆಲಸದ ದೇಶದಿಂದ ಆಗ್ರಿ. ಅವ್ರು ಏನು ಮಾಡ್ರು ನಮ್ಮ ಪಂಚಾಯತ್ ಅವ್ರ ಇದನ್ನ ಕೆಲಸನೂ ಬಂದ್ ಮಾಡಿಸ್ತೇವೆ ಅಂತಾರ್ರಿ. ಮತ್ತು ಅದನ್ನ ಕೆಲಸನೂ ನಮ್ಗೆ ಕೊಡುವಾರ್ರಿ. ಫೋಟೋ ತಗೊಂಡು ಹಾರ ನಮ್ಮ ಕೆಲಸ ಆಕಾವ್ರಿ. ಮತ್ತು ಫೋಟೋ ತಗೊಂಡು ಹೋದ್ಲೆ ನಾವು ಏನು ಕೆಲಸ ಮಾಡಿದ್ರಿ ಸರ್? ಈಗ ನಮ್ಮನ್ನ ಹಿಡಿಯೋದವ್ರು ಬಂದು ಈಗ ನೀವು ಕೇಳತ್ತೀರಿ, ನಾವು ಈ ಕೆಲಸಗಳಿದ್ರ ನಮ್ಮ ಕೆಲಸ ರೀ, ನಾವು ಏನು ಮಾಡೋದ್ರಿ ಸರ್? ಕೆಲಸ ಚಾಲೂ ಇಡ್ರಿ, ನೀವು ಮಾಡ್ರಿ ಅಂದಾರ್ರಿ. ಈಗ ಏಕ್ ತುಮ್ಕಿ ಚಾಲೂ ಇಟ್ಟಾಗ ನಮ್ಮ ಕೆಲ್ಸಗಳು ಬಂದು ಇಡ್ಸಾತಾರ ಸರ್. ನಾವ್ ಏನು ಮಾಡೋದ್ರಿ?
ನೀವು ಸರಿ ಸುಮಾರು ಡೈಲಿ ಬರುವ ಹಾಗೆ ಯಾರಾದ್ರೂ ಬಂದು ಫೋಟೋ ತೆಗ್ದಿದ್ರಾ ಇವತ್ತು? ಇಲ್ಲ, ಯಾಕೆ ಬಂದಿಲ್ಲ ಅಂತ ಏನಾದ್ರು ಹೇಳಿದಾರ?
ಇಂದ ಬಂದಿಲ್ರಿ ಸರ್. ಅವ್ರು ಅವ್ರ ಯಾಕೆ ಅಂಬಲ್ರಿ, ಒಟ್ಟು ನಾವು ಕೆಲ್ಸಕ್ಕೆ ಹೋಗ್ರಿ ನೀವು ಅಂತ ನಾವು ಕೆಲ್ಸಕ್ಕೆ ಬಂದೇವ್ರಿ. ಮತ್ತು ಫೋಟೋ ತಕ್ಕೊಂಡು ಹೋಗೋರ ಸರಿಯಾಗಿ ಬರೋರ್ರಿ. ಇಂದ ಇಂದ ಹಡ್ತನ ಹಚ್ಚಿದಾರ್ರಿ ಅವ್ರ.
ಮಳೆ ಆಗೈತೆ ಅಂತಂದ್ರೆ ಮಳಿನೇ ಆಗಿಲ್ರಿ ಇಲ್ಲಿ.
ಮಳೆ ಆಗೈತೆ ಅಂದ್ರೆ ಮಳೆ ಎಲ್ಲಿ ಕೆಲ್ಸರಿಗೆ ರಾಡಿ ಆಗತೈತಿ, ಏನಾಗತೈತಿ? ನಾವು ಕೆಲಸ ಮಾಡತ್ತೇವ್ರಿ ಎಲ್ಲರೂ. ಈಗ ಕೆಲ್ಸ ಚಾಲು ಅದಾವ್ರಿ, ಮತ್ತು ಕೆಲಸ ಯಾಕೆ ಬಂದು ಇಡ್ಸ್ಬೇಕ್ರಿ ಅವ್ರಿ?
ಅಲ್ಲ, ಏನಾದ್ರು ಮಾಹಿತಿ ಕೊಟ್ಟಿದ್ರೆ ನೀವು?
ಮುಂದಾಳ ನಮಗೆ ಹೇಳಿದ್ರ ನಾವು ಕೆಲಸ ಬಿಟ್ಟ ಬೇರೆ ಕಡೆ ಹೋಗ್ತಿದ್ವಿ ರೀ.
ಬೇರೆ ಕಡೆ ಹೋಗ್ತಿದ್ವಿ ಕೆಲ್ಸಕ್ಕ, ಮತ್ತ ಏನು ಹೇಳಿಲ್ರಿ ಅವ್ರ.
ಈಗ ಹರೇ ಕೆಲ್ಸದ ಮ್ಯಾಗ ಅದಾವ್ರ ನಾವ್ರಿ. ಈಗ ಕೆಲ್ಸದ ಮ್ಯಾಗ ಅದಾವ್ರ.
ಅವ್ರವ್ರು ಹೇಳಿ.
ಇನ್ನೂ ಮಟ್ಟ ಫೋಟೋ ತೆಗ್ಸೋಕ್ ಬಂದಿಲ್ರಿ PDO ಅವರು ಮತ್ತು ಪಂಚಾಯತ್ ಅವ್ರಿ.
ಪಂಚಾಯತಿಂದ ಬಂದೇ ಇಲ್ಲ ರೀ ಅವ್ರು.
ಡೈಲಿ ಎಷ್ಟು ಗಂಟೆಗೆ ಬರ್ತಿದ್ರು ಫೋಟೋ ತೆಗಿಯಕ್ಕೆ?
ಡೈಲಿ 6 ಗಂಟೆಗೆ ಅಂದ್ರೆ ಇರ್ತೇವ್ರಿ ನಾವು ಸರ್.
6 ಗಂಟೆಗೆ ಅಂದ್ರೆ ಬರ್ತೇವ್ರಿ.
ನೀವ್ ಇರ್ತೀರಿ, ಅವ್ರ ಫೋಟೋ ತೆಗಿಯಕ್ಕೆ ಎಷ್ಟು ಗಂಟೆಗೆ ಬರ್ತಿದ್ರು?
ಅವ್ರು 7:30ಗೆ ಅಂದ್ರೆ ಬರ್ತಾರ ಅವರು ರೀ.
ಹಾ, ಇದುವರೆಗೂ ಸರಿ ಸುಮಾರು 12 ಗಂಟೆ ಆದ್ರೂ ಬಂದಿಲ್ಲ.
ಇನ್ನು ಮಟ್ಟ ಇನ್ನೂ ಮಟ್ಟ 12 ಗಂಟೆ ಆದ್ರೆ ಇನ್ನೂ ಮಟ್ಟ ಬಂದಿಲ್ರಿ.
ಬಂದಿಲ್ರಿ ಅವ್ರು.
ನಾವ್ ಏನು ಮಾಡುದ್ರಿ ಈಗ? ನಾವ್ ಎಲ್ಲಾರ ಮುಂದೆ ಸಂಜೆ ಮುಂದೆ ಹೇಳಿ ನಾವ್ ಎಲ್ಲಾರ ಬೇರೆ ಕಡೆ ಕೆಲ್ಸ ಮಾಡ್ತಿದ್ವಿ ನಾವು.
ಮಳೆ ಆಗೈತೆ ಅಂತಾರ್ರಿ, ಮಳಿ ಒಂದ್ ಕಡೆ ಆಕತ್ ಒಂದ್ ಕಡೆ ಆಗುಲ್ರಿ.
ಮತ್ತು ಮಳೆ ಆಗೈತೆ ಅಂತ ಹೇಳಿ ಇವತ್ತು ಬಂದಿಲ್ರಿ. ನಾವ್ ಏನು ಮಾಡಿದ್ರಿ? ಇಷ್ಟು ಜನ ಎಲ್ಲ ಏನು ಮಾಡಿದ್ರಿ ಈಗ? ಮತ್ತು ಈಗ ಬಂದು ನಾವು ಕೆಲಸ ಚಾಲೂ ಮಾಡಾಕತ್ತೇವ್ರಿ. ಇನ್ನು ಮಟ್ಟ ಏನು ಇಲ್ಲ ಇಲ್ರಿ ಅವ್ರು.
ಒಬ್ರಾದ್ರೂ ಗ್ರಾಮ ಪಂಚಾಯತಿ ಅವ್ರು ಬಂದಿದಾರ ಇಲ್ಲಿ?
ಒಬ್ರು ಒಬ್ರು ಬಂದಿಲ್ರಿ ಈಗ.
ಯಾರು ಇಲ್ರಿ ಸರ್,
ಒಬ್ರು
ಇವತ್ತಿನ ದಿವಸಕ್ಕೆ
ಯಾರು ಬಂದಿಲ್ಲ.
ಬಂದಿಲ್ಲ.
ಬಂದೇನೇ ಇಲ್ರಿ. ಕೆಲಸ ಬಂದ್ ಇಡ್ತಾವ ಅಂತಾರೆ. ಯಾಕೆ ಬಂದ್ ಇಡ್ತಾರ್ರಿ ಅದನ್ರಿ? ಕೆಲಸ ಕಡಿಮೆ ಆದ್ರೆ ಕೇಳ್ಬೋದ್ರಿ.
ಹೌದು.
ಏನಾರ ಪ್ರಾಬ್ಲಮ್ ಆದ್ರೆ ಕೇಳ್ಬೋದ್ರಿ. ಏನಾರ ಎಲ್ಲಾರ ಬಿಟ್ಬಿಟ್ಟು ಎಲ್ಲಾರ ಬೇರೆ ಕಡೆ ಹೋದ್ರೆ ಕೇಳ್ಬೋದ್ರಿ. ಫೋಟೋದಾಗ ಯಾರು ಇಲ್ದ್ರ ಕೇಳ್ಬೋದ್ರಿ ಇವರು. ಇಷ್ಟು ಯಾಕೆ ಎನ್ಕ್ವೈರಿ ಮಾಡ್ತಾರ್ರಿ ಇವರು? ಬಡವ್ರ ಮ್ಯಾಗ ಯಾಕೆ ಹೊಟ್ಟಿ ಕೊಡ್ತಾರ, ಕಾಲ್ ಕೊಡ್ತಾರ್ರಿ ಇವರು? ದುಡ್ಡು ತಿನ್ನಾರ ಅಂದ್ರೆ ಮ್ಯಾಗ ಎಲ್ಲ ಸರಿಯಾಗಿ ಕೆಲಸ ತೊಗೋಬೇಕ್ರಿ ಇವ್ರು.
ಕೆಲಸ ಅವ್ರಿಗೆ ಕೂಲಿ ಕಾರ್ಮಿಕರಿಗೆ ಕಡಿಮೆ ಸಂಬಳ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಅವರು ಅರ್ಲಿಯರ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇನ್ಫಾರ್ಮೇಷನ್. ಬಟ್ ಅವ್ರಿಗೆ ಸರಿಯಾಗಿ ತಲುಪಿಲ್ಲ ಅದು. ಅದಕ್ಕೋಸ್ಕರ ಬಟ್ ಈಗ ಇನ್ನೊಂದು ಕಡೆ ಅವರು ಪ್ಯಾರಲಲ್ ಆಗಿ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ಮಾಡಲಿ, ಇಲ್ಲೇನು ಕೆಲಸ ಮಾಡ್ತಾ ಇದ್ದಾರೆ ಅದೇ ಇದಕ್ಕೆ ನಾವು NNMS ಮಾಡುವಂಥ ಕೆಲಸವನ್ನು ಮಾಡಿಸ್ತೀವಿ.
ಸರ್, ಒಬ್ರು ಇಬ್ರು ಆಗಿದ್ರೆ ಪರವಾಗಿಲ್ಲ, 114 ಜನ ಬಂದಿದ್ದಾರೆ ಸರ್.
ಮಾಡಲಿ,
ಯಾಕಂದ್ರೆ ಅವ್ರು ಮಾಹಿತಿ ಕೊಡ್ಲಿಲ್ಲ ಅಂದ್ರೆ ಅವ್ರು ಬೇರೆ ತಂದಲ್ಲ ಆದ್ರೂ ಕೆಲ್ಸಕ್ಕೆ ಹೋಗ್ತಿದ್ರಲ್ಲ ಸರ್.
ಅದೇ ಅವ್ರಿಗೆ ಈಗ ಹೇಳ್ತೇನೆ ರೀ, ಕಟ್ಟುನಿಟ್ಟಾಗಿ ಹೇಳ್ತೇವೆ ರೀ, ಈ ರೀತಿ ಇನ್ನೊಂದು ಸತಿ ಆಗಬಾರ್ದು ಅಂತೇಳಿ ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ.
ಸರ್, ಅದೊಂದಾಯ್ತು. ಇಲ್ಲಿ ಮೆಡಿಕಲ್ ಕಿಟ್ ಇಲ್ಲ. ಮೆಡಿಕಲ್ ಕಿಟ್ ಕೇಳಿದ್ರೆ ಮೇಡಮ್ ಅವರು ಅದು ನಮ್ಮ ಇಲ್ಲಿ ಕೆಲಸಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದಾರೆ.
ಎಸ್, ಅವರು ಏನಾಯ್ತಂದ್ರೆ ನಾ ಅದು ಕ್ಲಾರಿಫಿಕೇಶನ್ ಇಲ್ಲ ಕ್ಲಾರಿಫಿಕೇಶನ್ ಹೇಳ್ತೇನೆ ರೀ ನಾನು.
ಅವರು ಉಡಾಫೆ ಉತ್ತರ ಕೊಡ್ತಾ ಇದಾರೆ ಸರ್. ಹೇಗಿದೆ
ಏನಾಗಿದೆ, ಅವರು ಇದಕ್ಕಿಂತ ಬರೋಕ್ಕಿಂತ ಮುಂಚೆಯಿಂದ ಅವ್ರ ತಲೆಯಾಗೇನು ಇವತ್ತು ಯಾವ ಲೇಬರ್ಸ್ ಬರಲ್ಲ ಅಂತೇಳಿ ಮೆಡಿಕಲ್ ಕಿಟ್ ಒಯ್ಯೋದಿಲ್ಲ ಅನ್ನೋ, ಅಂದರೆ ಒಯ್ಯೋದು ಬೇಡ ಅನ್ನುವಂಥ ಉದ್ದೇಶಕ್ಕೆ ಅವ್ರು ತಂದಿಲ್ಲ ಅನ್ಸುತ್ತೆ. ಈಗ ನಡೆದಿದೆ, ಇಲ್ಲೇ ಪಂಚಾಯತಿಯಲ್ಲಿ ಇರ್ತೈತೆ, ತರ್ಸ್ಕೊಡೋಣ ಯಮ್ಮ ಮೇಡಮ್, ತರ್ಸ್ರಿ ನೀವು.
ಅಲ್ಲ, ಈ ಜಕನಾಯನ್ ಕೊಪ್ಪದಲ್ಲಿ ಗಟಾರ್ಗಳು ಕ್ಲೀನ್ ಆಗಿಲ್ಲ ಅಂತ ಇದ್ದಾರೆ. ಅದ್ರ ಬಗ್ಗೆ ಯಾರು ಮಾಹಿತಿ ಕೊಡ್ತಾರೆ ಸರ್?
ನಾ ಈಗ ಪಂಚಾಯತಿಗೆ ನಾ ಆ್ಯಕ್ಚುಲಿ ಇವತ್ತು ನಾನು ಬಂದಿರೋ ಉದ್ದೇಶ ಇದೊಂದು ವಿಷಯಕ್ಕೋಸ್ಕರ ಅಲ್ಲ.
ಸಾರ್ವಜನಿಕರು ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ ಸರ್. ಗ್ರಾಮ ಪಂಚಾಯತ್ ಅವ್ರು PDO ಒಂದ್ ದಿನಾನು ಅಧಿಕಾರಿಗಳು ಬರಲ್ಲ ಅಂತ ಸರ್.
ಈ ಜಕನಾಯನಕೊಪ್ಪ ಗ್ರಾಮ ಪಂಚಾಯತಿಲಿ ಮೊನ್ನೆನೂ ಒಂದು ಸ್ವಲ್ಪ ಅಲ್ಲಿ ಗಟರ್ಗಳಿಲ್ಲ ಅಂತೇಳಿ ನನಗೆ ಮಾಹಿತಿ ಬಂದಿರೋದ್ರಿಂದ ಆ ಒಂದು ಇದಕ್ಕೂ ವಿಸಿಟ್ ಮಾಡಕ್ಕೆ ಬಂದೇನೆ ನಾನು.
ಗಟಾರ್ಗಳು ಎಲ್ಲ ಹೊಡ್ಕೊಂಡು ಮಣ್ಗಳು ರಾತ್ರಿ
ನೋಡಿ ಸರ್, ನಿಮ್ ಅಲ್ಲಿ ಜನ ಹೇಗೆ ಹೇಳ್ತಾ ಇದಾರೆ ಅಂದ್ರೆ ಗಟಾರ್ಗಳು ಬಳಸಿಲ್ಲ ಅಂತ.
ಅದನ್ನ ಪಂಚಾಯತಿಗೆ ಹೋಗ್ತೇನೆ ವಾಪಸ್ ನಾನು, ಯಾವಾಗ ಕ್ಲೀನ್ ಮಾಡಿದ್ದಾರೆ ಮತ್ತೆ ಏನಾಗಿದೆ ಅಂತ ವಿಚಾರ ಮಾಡ್ತೇನೆ.
ಹಾಗಿದ್ರೆ ಇವಾಗ ಇಲ್ಲಿ ಕೆಲಸ ಮಾಡಕ್ ಬಂದಿದ್ದಾರೆ ಸರ್, ಇವ್ರಿಗೆ ಏನ್ ಪರಿಹಾರ ಕೊಡ್ತೀರಾ?
ಕೆಲಸ ಮಾಡಿ.
ಮಾಡ್ಲಿ, ಕೆಲಸ ಕಂಟಿನ್ಯೂ ಮಾಡ್ಲಾ?